Shri SharadaDevi Jeevana Ganga ಅಧ್ಯಾಯ 26, ತಾಯ ರೂಪದಿ ಗುರುಕರುಣೆ. ಶ್ರೀ ಮಾತೆಯವರ ಜೀವನ ಕಥೆಯನ್ನು ಅಧ್ಯಯನ ಮಾಡುತ್ತಾ ಮುಂದುವರಿದಂತೆಲ್ಲ ಅವರ ವ್ಯಕ್ತಿತ್ವವೂ ಸಾಧನೆಗಳು ಎಷ್ಟು ವೈವಿಧ್ಯಮಯ ಎನ್ನುವುದನ್ನು ಕಂಡು ನಾವು ಬೆರಗಾಗದಿರುವಂತಿಲ್ಲ. ಮೇಲ್ನೋಟಕ್ಕೆ ಅವರ ವ್ಯಕ್ತಿತ್ವ ಅತಿ ಸರಳ, ಆದರೆ ಒಳಹೊಕ್ಕು ಹೋದಂತೆಲ್ಲ ಸಂಕೀರ್ಣ, ನಿಗೂಢ. ನಮ್ಮ ಸ್ಥೂಲ ನೋಟಕ್ಕೆ ಅವರು ಮೊದಲು ಪ್ರೇಮಮಯಿ ಮಾತೆಯಾಗಿ, ವಾತ್ಸಲ್ಯಧಾರೆ ಹರಿಸುವ ಜನನಿಯಾಗಿ ತೋರಿ ಬರುತ್ತಾರೆ. ಆ ಪ್ರೇಮದಿಂದ ಆಕರ್ಷಿತರಾಗಿ ಬಳಿ ಸಾರಿದರೆ ಆಗ ನಮ್ಮ ಅರಿವಿಗೆ ಬರುತ್ತದೆ, ಅವರು ಕೇವಲ ಮುದ್ದು ಮಾಡುವ ತಾಯಿಯಲ್ಲ, ದಿವ್ಯಜ್ಞಾನ ಸಾರವನ್ನು ಕರುಣಿಸುವ ಶಾರದಾ ಮಾತೆ, ಗುರು ಸ್ವರೂಪಿಣಿ ಎನ್ನುವುದು. ಅನಂತರ ಅವರ ಅಲೌಕಿಕ ವ್ಯಕ್ತಿತ್ವದ ಪ್ರತಿಭೆಯನ್ನು ಗುರುತಿಸಿದಂತೆ, ಅತಿ ಮಾನುಷ ಮಹಿಮೆಯನ್ನು ಮನಗಂಡಂತೆ ಅವರೇ ಸ್ವಯಂ ಮಂತ್ರಸ್ವರೂಪಿಣಿ ದೇವಿ ಜಗನ್ಮಾತೆ ಎನ್ನುವುದು ನಮಗೆ ಹೊಳೆಯುತ್ತದೆ. ಹೀಗೆ ಶ್ರೀ ಮಾತೆಯವರನ್ನು ನಾವು ಮೂರು ವಿಭಿನ್ನ ಪಾತ್ರಗಳಲ್ಲಿ ಮಾತೆಯಂತೆ, ಗುರುವಿನಂತೆ ಮತ್ತು ದೇವಿಯಂತೆ ಕಲ್ಪಿಸಿ ಪರಿಭಾವಿಸಬಹುದು. ಆದರೆ ಅವರ ಈ ಮೂರೂ ಅಂಶಗಳು ಬೇರೆ ಪರಸ್ಪರ ಬೆಸೆದುಕೊಂಡಿವೆ ಎಂದರೆ ಯಾವ ಸಂದರ್ಭದಲ್ಲಿ ಅವರ ವ್ಯಕ್ತಿತ್ವದ ಯಾವ ಅಂಶ ಪ್ರಕಾಶಗೊಂಡಿದೆ ಎನ್ನುವುದನ್ನು ನಿರ್ದಿಷ್ಟವಾಗಿ ಹೇಳಲು ಸಾಧ್ಯವಿಲ್ಲ. ಆದರೂ ಅವರ ವ್ಯಕ್ತಿತ್ವವನ್ನು ನಮ್ಮ ಸ್ಥೂಲ ಮನಸ್ಸುಗಳಿಂದ ಅರಿಯಬೇಕಾದರೆ ಈ ವಿಶ್ಲೇಷಣಾ ಮಾರ್ಗವೊಂದೇ ಉಪಾಯ. ಶ್ರೀ ಮಾತೆಯವರಿನ್ನೂ ತರುಣಿಯಾಗಿದ್ದಾಗಲೇ, ಎಂದರೆ ಅವರ ದೈವೀ ಗುಣಗಳು ಯಾವುವೂ ಇತರರ ಕಣ್ಣಿಗೆ ಕಾಣದೆ ಅವರಿನ್ನೂ ಬಿರಿಯದ ಮೊಗ್ಗಿನಂತಿದ್ದಾಗಲೇ ಶ್ರೀರಾಮಕೃಷ್ಣರು, ಇವಳು ಸಾಮಾನ್ಯಳಲ್ಲ, ಲೋಕದ ಜನರಿಗೆ ಜ್ಞಾನವನ್ನು ನೀಡಲೆಂದೇ ಅವತರಿಸಿದ ಸಾಕ್ಷಾತ್ ಸರಸ್ವತಿ ಎಂದು ಹೇಳಿದ್ದರು. ಆಗ ಅವರ ಈ ಮಾತನ್ನು ಕೇಳಿದವರಿಗೆ ಇದು ಅತ್ಯಾಶ್ಚರ್ಯಕರವಾಗಿ ತೋರಿದ್ದಿರಬೇಕು. ಆದರೆ ಕ್ರಮೇಣ ಶ್ರೀ ಮಾತೆಯವರು ಪತಿಯ ಲೀಲಾ ಕಾರ್ಯದಲ್ಲಿ, ಆಧ್ಯಾತ್ಮಿಕ ಜ್ಞಾನ ವಿತರಣೆಯ ಕಾರ್ಯದಲ್ಲಿ ಸಕ್ರಿಯ ಪಾತ್ರ ವಹಿಸುತ್ತಾ ಪತಿಯ ಹೊಣೆಯನ್ನು ತಾವು ಹೊತ್ತದ್ದನ್ನು ತನ್ಮೂಲಕ ಅವರಲ್ಲಿ ಸುಪ್ತವಾಗಿದ್ದ ಗುರುಭಾವ ವ್ಯಕ್ತಗೊಳ್ಳುತ್ತಾ ಬಂದುದನ್ನು ನಾವು ನೋಡಿದ್ದೇವೆ. ಈ ಗುರುಭಾವವೆಂಬುದು ಅವರಲ್ಲಿ ಪರಿಪೂರ್ಣ ರೂಪದಲ್ಲಿ ವಿಕಸಿಸಿ ನಿಂತ ಬಗೆಯನ್ನು ಈ ಅಧ್ಯಾಯದಲ್ಲಿ ಅರಿಯುವ ಯತ್ನ ಮಾಡೋಣ. ನಿಜಕ್ಕೂ ಆಧ್ಯಾತ್ಮಿಕ ಜೀವನದಲ್ಲಿ ಗುರು ಶಿಷ್ಯ ಸಂಬಂಧ ಅತ್ಯಂತ ಮಹತ್ವಪೂರ್ಣವಾದದ್ದು, ನಿಕಟತರವಾದದ್ದು. ಸಾಮಾನ್ಯವಾದ ಲೌಕಿಕ ದೃಷ್ಟಿಯ ಗುರು ಶಿಷ್ಯ ಸಂಬಂಧಕ್ಕಿಂತ ಇದು ಸಂಪೂರ್ಣ ವಿಭಿನ್ನ ಎಂಬುದನ್ನು ನಾವು ನೆನಪಿಟ್ಟುಕೊಳ್ಳದಿದ್ದರೆ ಶ್ರೀಮಾತೆಯವರ ನಿಜ ಮಹಿಮೆಯನ್ನು ತಿಳಿಯಲು ಸಾಧ್ಯವಾಗದೆ ವಂಚಿತರಾಗುವುದು ಖಂಡಿತ. ಅವರಲ್ಲಿ ಅಭಿವ್ಯಕ್ತಿಗೊಂಡಿದ್ದ ಗುರುಶಕ್ತಿ ಎಂಬುದು ಮಾನವತೆಯ ಹಿತಕ್ಕಾಗಿ ಕೃಪೆ ಮಾಡಿ ಅವತರಿಸಿದ ಆದ್ಯಾಶಕ್ತಿಯ ಒಂದಂಶ ಮಾತ್ರವೇ. ಶ್ರೀಮಾತೆಯವರು ಜ್ಞಾನ ಪ್ರಚೋದನೆ ಮಾಡುವ ಉದ್ದೇಶದಿಂದ, ಆಧ್ಯಾತ್ಮಿಕ ಮಾರ್ಗದರ್ಶನ ಮಾಡುವ ಉದ್ದೇಶದಿಂದ ಅಸಂಖ್ಯಾತ ಮಂದಿಗೆ ಮಂತ್ರದೀಕ್ಷೆ ನೀಡಿದರು. ಆದರೆ ಅವರು ಅಷ್ಟೊಂದು ಧಾರಾಳವಾಗಿ ಕನಿಷ್ಠ ಪ್ರಮಾಣದ ಅರ್ಹತೆಯನ್ನಷ್ಟೇ ನಿರೀಕ್ಷಿಸಿ ಹೀಗೆ ದೀಕ್ಷೆ ನೀಡಿದರಾದರೂ ಆ ಮಂತ್ರದ ಅಥವಾ ಮಂತ್ರದೀಕ್ಷೆಯ ಮಹತ್ವವೇನೂ ಕಡಿಮೆಯಾಗುವಂತಿಲ್ಲ.
ನಿಜಕ್ಕೂ ಈ ಮಂತ್ರದೀಕ್ಷೆಯ ಕೆಲಸ ಅತ್ಯಂತ ಜವಾಬ್ದಾರಿಯುತವಾದದ್ದು. ನಾವು ಭಾವಿಸಬಹುದಾದಂತೆ ಮಂತ್ರದೀಕ್ಷೆ ನೀಡುವುದೆಂದರೆ ಸುಮ್ಮನೆ ಕಿವಿಯಲ್ಲೊಂದು ಮಂತ್ರವನ್ನು ಓದುವುದಲ್ಲ. ನಿಜವಾದ ಗುರು ಒಬ್ಬ ಮಂತ್ರದೀಕ್ಷೆ ನೀಡಿದನೆಂದರೆ ಅವನು ಶಿಷ್ಯನ ಮೇಲೆ ಅಪಾರ ವಾತ್ಸಲ್ಯ ಕರುಣೆಗಳನ್ನು ತೋರಿ ಆತನ ಆಧ್ಯಾತ್ಮಿಕ ಹೊಣೆಗಾರಿಕೆಯನ್ನು ತನ್ನ ಮೇಲೆ ತೆಗೆದುಕೊಂಡನೆಂದೇ ಅರ್ಥ. ಸಮರ್ಥರಾದ ಗುರುಗಳು ಮಂತ್ರದಾನದ ಮೂಲಕ ತಮ್ಮ ಶಕ್ತಿಯನ್ನೇ ಶಿಷ್ಯರಿಗೆ ಧಾರೆ ಎರೆಯುತ್ತಾರೆ. ಅಲ್ಲದೆ ಶಿಷ್ಯರ ಪಾಪವನ್ನೊಂದಿಷ್ಟು ಸ್ವ ಇಚ್ಛೆಯಿಂದ ತಮ್ಮೊಳಗೆ ಸ್ವೀಕರಿಸಿ ಅದರ ಫಲವನ್ನು ಅನುಭವಿಸುತ್ತಾರೆ. ತನ್ಮೂಲಕ ದುರ್ಬಲ ಶಿಷ್ಯರನ್ನು ಸಂಕಟದಿಂದ ಬಿಡುಗಡೆ ಮಾಡುತ್ತಾರೆ. ಶ್ರೀಮಾತೆಯವರ ಜೀವನದಲ್ಲಿ ಈ ಮಾತಿಗೆ ಎಷ್ಟೋ ನಿದರ್ಶನಗಳನ್ನು ಸ್ಪಷ್ಟವಾಗಿ ಕಾಣಬಹುದಾಗಿತ್ತು. ಅವುಗಳಲ್ಲಿ ಕೆಲವನ್ನು ಮಾತ್ರ ಇಲ್ಲಿ ಹೇಳಿದೆ. ತಮ್ಮ ಕೊನೆಯ ಕಾಯಿಲೆಯ ದಿನಗಳಲ್ಲಿದ್ದಾಗ ಅವರೊಮ್ಮೆ ಒಬ್ಬ ಭಕ್ತರೊಡನೆ ಜೀವೋದ್ಧಾರದ ಕುರಿತಾಗಿ ತಮ್ಮ ಅಂತರಂಗದ ಭಾವನೆಗಳನ್ನು ಹೇಳುತ್ತಾರೆ. ಮಗು, ಶ್ರೀರಾಮಕೃಷ್ಣರ ಇಚ್ಛೆಯಂತೆ ನನ್ನ ಈ ದೇಹ ಬಿದ್ದು ಹೋದರೂ ನನಗೆ ಬಿಡುಗಡೆ ಇದೆ ಅಂತ ತಿಳಿದುಕೊಂಡೆಯಾ? ನಾನು ಯಾರ್ಯಾರ ಜವಾಬ್ದಾರಿಯನ್ನು ನನ್ನ ಮೇಲೆ ಹೊತ್ತುಕೊಂಡಿದ್ದೇನೆಯೋ ಅವರೆಲ್ಲರೂ ಬಂಧನದಿಂದ ಮುಕ್ತರಾಗುವವರೆಗೆ ನನಗೆ ವಿಶ್ರಾಂತಿ ಇಲ್ಲ. ನಾನು ಸದಾ ಅವರೊಂದಿಗೆ ಇರಬೇಕಾಗಿದೆ. ನಾನು ಅವರೆಲ್ಲರ ಪಾಪ ಪುಣ್ಯಗಳ ಸಂಪೂರ್ಣ ಜವಾಬ್ದಾರಿಯನ್ನು ನನ್ನ ಮೇಲೆ ತೆಗೆದುಕೊಂಡು ಬಿಟ್ಟಿದ್ದೇನೆ. ಮಂತ್ರದೀಕ್ಷೆ ಕೊಡುವುದು ಅಂದರೆ ಸಣ್ಣ ವಿಷಯವೇನು? ಎಂಥ ದೊಡ್ಡ ಜವಾಬ್ದಾರಿಯನ್ನು ಹೊರಬೇಕಾಗುತ್ತದೆ. ಅವರಿಗಾಗಿ ಎಷ್ಟೊಂದು ಕಳವಳ ಚಿಂತೆ ಪಡಬೇಕಾಗುತ್ತದೆ. ಶ್ರೀರಾಮಕೃಷ್ಣರು ತಮ್ಮ ವಿವಿಧ ಭಕ್ತರನ್ನು ನಾನಾ ವಿಧಾನದಲ್ಲಿ ಆಟವಾಡಿಸುತ್ತಿದ್ದಾರೆ. ಆದರೆ ಆ ಪೆಟ್ಟಿನಲ್ಲಿ ಹೆಚ್ಚಿನಂಶವನ್ನು ಹೊರಬೇಕಾದವಳು ಮಾತ್ರ ನಾನು. ನಾನು ಯಾರನ್ನೂ ನನ್ನ ಸ್ವಂತದವರೆಂದು ಸ್ವೀಕರಿಸಿದ್ದೇನೆಯೋ ಅವರನ್ನು ಸುಮ್ಮನೆ ಪಕ್ಕಕ್ಕೆ ಸರಿಸಿಬಿಡುವಂತಿಲ್ಲ. ಶ್ರೀಮಾತೆಯವರು ಈ ಮಾತುಗಳಲ್ಲಿ ವ್ಯಕ್ತಪಡಿಸಿದ ತಮ್ಮ ಅವತಾರದ ಹೊಣೆಗಾರಿಕೆಯನ್ನು ನಾವೇ ಪರಿಭಾವಿಸಬೇಕು. ಆಧ್ಯಾತ್ಮಿಕ ಪಥದಲ್ಲಿ ಮುಂದುವರಿದು ಸಿದ್ಧನೆನಿಸಿದವನು ಗುರುವಾಗಿ ಶಿಷ್ಯರನ್ನು ಸ್ವೀಕರಿಸುವುದೇಕೆ? ಗೌರವ, ಮನ್ನಣೆ, ಕಾಣಿಕೆಗಳ ಆಸೆಯಿಂದಲೇ? ಅಲ್ಲವೇ ಅಲ್ಲ. ಗುರುವಾದವನು ಸ್ವತಃ ಮುಕ್ತನಾಗಿ ಆತ್ಮಾನಂದವನ್ನು ಅನುಭವಿಸುತ್ತಿರುತ್ತಾನೆ. ಈ ದಿವ್ಯವಾದ ಆತ್ಮಾನಂದವನ್ನು ಇತರರೂ ಪಡೆದು ಅನುಭವಿಸುವಂತಾಗಲಿ ಎನ್ನುವುದೇ ಆತನ ದಯಾಪೂರ್ಣ ಹಾರೈಕೆ. ಮುಮುಕ್ಷುಗಳಾಗಿ ತನ್ನ ಬಳಿಗೆ ಬಂದವರನ್ನೆಲ್ಲ ಅವನು ಶಿಷ್ಯರನ್ನಾಗಿ ಪರಿಗ್ರಹಿಸಿ ಆತ್ಮಾನಂದದ ಮಾರ್ಗವನ್ನು ಬೋಧಿಸುತ್ತಾನೆ. ಈ ಬಗೆಯ ಗುರು ಶಿಷ್ಯ ಸಂಬಂಧ ಎನ್ನುವಂಥದ್ದು ಕೇವಲ ಆ ಒಂದು ಜೀವಿತಾವಧಿಗೆ ಮುಗಿದು ಹೋಗುವುದಿಲ್ಲ. ಅದು ಜನ್ಮಾಂತರಗಳವರೆಗೂ ಮುಂದುವರಿದುಕೊಂಡು ಹೋಗುವಂಥದ್ದು. ಶಿಷ್ಯರೆಲ್ಲ ಮುಕ್ತಿ ಸ್ಥಾನವನ್ನು ಮುಟ್ಟುವವರೆಗೂ ಮುಂದುವರಿದುಕೊಂಡು ಹೋಗುತ್ತದೆ ಅದು. ನಿಜವಾದ ಗುರುವಿನ ಜವಾಬ್ದಾರಿ ಅಂಥದ್ದು. ಸಹಜವಾಗಿಯೇ ಯಾರೆಂದರವರು ಈ ಬಗೆಯ ಹೊಣೆಗಾರಿಕೆಯನ್ನು ಹೊರಲು ಸಾಧ್ಯವಿಲ್ಲ. ಆದರೆ ಸಾಮರ್ಥ್ಯವಿಲ್ಲದಿದ್ದರೂ ಗುರುಗಿರಿ ನಡೆಸುವ ಉತ್ಸಾಹ ತೋರುವವರೆಷ್ಟೋ ಜನ.
ಹಾಗೆಯೇ ಅವರ ಗುರುಗಿರಿಯನ್ನು ಅನುಸರಿಸುವ ಉತ್ಸಾಹಿಗಳು ಎಷ್ಟೋ ಜನ. ಕುರುಡ ಕುರುಡನಿಗೆ ದಾರಿ ತೋರಿದಂತೆ ಇವರ ಅವಸ್ಥೆ. ಕೊನೆಗೆ ಇಬ್ಬರೂ ಹೋಗಿ ಒಂದು ದೊಡ್ಡ ಹೊಂಡದಲ್ಲಿ ಬಿದ್ದು ಬಿಡುತ್ತಾರೆ. ಆದರೆ ಸಾಮರ್ಥ್ಯಶಾಲಿಯಾದ ಗುರು ಎಷ್ಟು ಮಂದಿ ಕುರುಡರನ್ನು ಬೇಕಾದರೂ ಸುರಕ್ಷಿತವಾಗಿ ದಾರಿಗೆ ಸಾಗಿಸಿ ಗುರಿ ಸೇರಿಸಬಲ್ಲ. ಶ್ರೀಮಾತೆಯವರು ಹಲವಾರು ಕೆಲಸ ಕಾರ್ಯಗಳಲ್ಲಿ ತೊಡಗಿರುತ್ತಿದ್ದರೂ ಮಾನಸಿಕವಾಗಿ ಅನವರತ ಜಪ ಮಾಡುತ್ತಲೇ ಇರುತ್ತಿದ್ದರು. ಇಳಿಗಾಲ ಬಂದ ಮೇಲೆ ಶಾರೀರಿಕ ದೌರ್ಬಲ್ಯದಿಂದ ಅವರು ಬಹಳವಾಗಿ ಮಲಗಿಯೇ ಇರಬೇಕಾಗಿತ್ತು. ಆದರೆ ಆಗಲೂ ಅವರ ಜಪ ಮಾತ್ರ ನಿಲ್ಲದೆ ಮುಂದುವರಿಯುತ್ತಿದ್ದುದನ್ನು ಅವರ ಸೇವಕ ಬ್ರಹ್ಮಚಾರಿಗಳು ಗಮನಿಸಿ ಆಶ್ಚರ್ಯಗೊಳ್ಳುತ್ತಿದ್ದರು. ಅಲ್ಲದೆ ಅವರ ನಿದ್ರೆ ಬಹಳ ಕಡಿಮೆಯಾಗಿರುತ್ತಿತ್ತು. ಅವರು ಮಲಗಿಕೊಂಡಿದ್ದಾಗಲೂ ಯಾವುದಾದರೊಂದು ಕಾರಣಕ್ಕಾಗಿ ಅವರನ್ನು ಕರೆದರೆ ಒಮ್ಮೆಗೆ ಓಗೊಡುತ್ತಿದ್ದರು. ಇದನ್ನು ಕಂಡು ಒಮ್ಮೆ ಅವರ ಸೇವೆಗೆ ನಿಂತಿದ್ದ ಬ್ರಹ್ಮಚಾರಿಗಳು, ಅಮ್ಮ, ನೀವೇಕೆ ನಿದ್ರಿಸುತ್ತಿಲ್ಲ? ನಿಮಗೆ ನಿದ್ರೆ ಹತ್ತುತ್ತಿಲ್ಲವೇ ಎಂದು ಕೇಳಿದಾಗ ಅವರೆನ್ನುತ್ತಾರೆ, ಏನು ಮಾಡಲಪ್ಪ ಮಗು, ಎಷ್ಟೋ ಜನ ಬಂದು ಮಂತ್ರದೀಕ್ಷೆ ಕೊಡಿ ಅಂತ ಅಂಗಲಾಚಿ ಕೇಳಿಕೊಳ್ಳುತ್ತಾರೆ. ದೀಕ್ಷೆ ಪಡೆದುಕೊಂಡು ಹಿಂತಿರುಗುತ್ತಾರೆ. ಆದರೆ ಆಮೇಲೆ ಯಾರೂ ನಿಯತ್ತಾಗಿ ಜಪ ಮಾಡುವುದಿಲ್ಲ. ಕೆಲವರಂತೂ ಆಗಾಗ ಅಥವಾ ದಿನಕ್ಕೊಮ್ಮೆ ಕೂಡ ಮಾಡುವುದಿಲ್ಲ. ಆದರೆ ಅವರ ಹೊಣೆಗಾರಿಕೆ ಹೊತ್ತ ಮೇಲೆ ನಾನವರನ್ನು ನೋಡಿಕೊಳ್ಳಬೇಡವೇ? ಆದ್ದರಿಂದ ನಾನೇ ಅವರ ಪರವಾಗಿ ಜಪ ಮಾಡುತ್ತಿದ್ದೇನೆ. ಮತ್ತು ಶ್ರೀರಾಮಕೃಷ್ಣರ ಹತ್ತಿರ, ಹೇ ಪ್ರಭು, ಅವರೆಲ್ಲರಿಗೂ ಚೈತನ್ಯ ನೀಡು, ಅವರೆಲ್ಲರಿಗೂ ಮುಕ್ತಿ ನೀಡು, ಸರ್ವ ವಿಧದಿಂದಲೂ ಅವರೆಲ್ಲರ ಇಹಪರವನ್ನು ನೀನೇ ನೋಡಿಕೋ. ಈ ಪ್ರಪಂಚ ಬಹಳ ಕಷ್ಟ, ಇಲ್ಲಿ ಬಹಳ ದುಃಖ ಇದೆ. ಅವರ್ಯಾರೂ ಈ ಯಾತನಾಮಯ ಪ್ರಪಂಚದಲ್ಲಿ ಪುನಃ ಜನ್ಮ ತಳೆಯದಂತೆ ಮಾಡು ಅಂತ ಪ್ರಾರ್ಥಿಸುತ್ತಿದ್ದೇನೆ ಎಂದು. ಆದರೆ ಶ್ರೀಮಾತೆಯವರಿಗೆ ಅಸಂಖ್ಯಾತ ಶಿಷ್ಯರು. ಅವರೆಲ್ಲರನ್ನೂ ನೆನಪಿಟ್ಟುಕೊಂಡು ಆ ಒಬ್ಬೊಬ್ಬ ವ್ಯಕ್ತಿಗಾಗಿಯೂ ಬೇರೆ ಬೇರೆಯಾಗಿ ಜಪ ಪ್ರಾರ್ಥನೆ ಮಾಡಲು ಎಲ್ಲಾದರೂ ಸಾಧ್ಯವೇ ಎಂಬ ಸಂದೇಹ ನಮ್ಮಂಥವರ ಮನಸ್ಸಿನಲ್ಲಿ ಏಳಬಹುದು. ಕೆಲವರು ಈ ಪ್ರಶ್ನೆಯನ್ನು ಅವರಿಗೆ ಹಾಕಿದ್ದುಂಟು. ಒಮ್ಮೆ ಶ್ರೀಮಾತೆಯವರು ಒಬ್ಬ ಭಕ್ತನಿಗೆ ಅಭಯವನ್ನು ಭರವಸೆಯನ್ನೂ ನೀಡುತ್ತಾ ಹೀಗೆಂದರು, ಮಗು, ನಿನಗೇಕೆ ಚಿಂತೆ? ನಿನ್ನ ನೆನಪು ನನಗೆ ಚೆನ್ನಾಗಿಯೇ ಇದೆ. ನೀನೇನೂ ಮಾಡಬೇಕಾಗಿಯೇ ಇಲ್ಲ. ನಿನಗಾಗಿ ಎಲ್ಲವನ್ನೂ ನಾನೇ ಮಾಡುತ್ತೇನೆ. ಭಕ್ತ, ಅಮ್ಮ, ನಿಮ್ಮ ಮಕ್ಕಳು ಎಷ್ಟೋ ಜನ ಇದ್ದಾರೆ, ಎಲ್ಲ ಕಡೆಗಳಲ್ಲೂ ಹರಡಿಕೊಂಡಿದ್ದಾರೆ. ಅವರೆಲ್ಲರ ಶ್ರೇಯಸ್ಸಿಗಾಗಿಯೂ ನೀವು ಶ್ರಮಿಸುತ್ತೀರೇನು? ಶ್ರೀಮಾತೆ, ಹೌದಪ್ಪ, ಅವರೆಲ್ಲರಿಗಾಗಿಯೂ ನಾನು ಶ್ರಮಿಸಬೇಕಾಗಿದೆ. ಭಕ್ತ ಆಶ್ಚರ್ಯದಿಂದ, ಅಮ್ಮ, ನಿಮಗೆಷ್ಟೊಂದು ಮಕ್ಕಳಿದ್ದಾರಲ್ಲ, ಅವರೆಲ್ಲರ ನೆನಪೂ ನಿಮಗಿರುತ್ತದೆಯೇ? ಶ್ರೀಮಾತೆ, ಇಲ್ಲಪ್ಪ, ಆದರೆ ಯಾರ್ಯಾರು ನನ್ನ ನೆನಪಿಗೆ ಬರುತ್ತಾರೆಯೋ ಅವರೆಲ್ಲರಿಗಾಗಿ ಜಪ ಮಾಡುತ್ತೇನೆ. ಆಮೇಲೆ ಯಾರು ನನ್ನ ನೆನಪಿಗೆ ಬರುವುದಿಲ್ಲವೋ ಅವರಿಗಾಗಿ, ಹೇ ಪ್ರಭು, ನನ್ನ ಎಷ್ಟೊಂದು ಮಕ್ಕಳು ಹಲವಾರು ಕಡೆ ಹರಡಿಕೊಂಡಿದ್ದಾರೆ, ಅವರೆಲ್ಲರ ಹೆಸರುಗಳು ನನಗೆ ನೆನಪಿರುವುದಿಲ್ಲ, ಅವರೆಲ್ಲರನ್ನೂ ನೀವೇ ನೋಡಿಕೊಳ್ಳಿ, ಅವರಿಗೆ ಶುಭವಾಗುವಂತೆ ಅನುಗ್ರಹಿಸಿ ಅಂತ ಶ್ರೀರಾಮಕೃಷ್ಣರನ್ನು ಪ್ರಾರ್ಥಿಸಿಕೊಳ್ಳುತ್ತೇನೆ. ಆಗಿನ್ನೂ ತರುಣರಾಗಿದ್ದ ಸ್ವಾಮಿ ವಿಶ್ವೇಶ್ವರಾನಂದರಿಗೂ ಒಮ್ಮೆ ಇದೇ ಸಂದೇಹ ಉಂಟಾಗಿತ್ತು. ಹುಡುಕುತನದಲ್ಲಿ ಅವರು ಶ್ರೀಮಾತೆಯವರಿಗೆ ಸಲಹೆ ಮಾಡಿದರು. ಅಮ್ಮ, ಇಷ್ಟೊಂದು ಭಕ್ತರ ವೈಯಕ್ತಿಕ ಶ್ರೇಯೋಚಿಂತನೆ ಮಾಡುವುದು ಕಷ್ಟವಾದ್ದರಿಂದ ಇನ್ನಾದರೂ ಭಕ್ತರ ಸಂಖ್ಯೆಯನ್ನು ಮಿತಿಗೊಳಿಸುವುದು ಒಳ್ಳೆಯದಲ್ಲವೇ? ಈ ಮಾತು ಕೇಳಿ ಶ್ರೀಮಾತೆಯವರಿಗೆ ನಗು ಬಂದಿರಬಹುದು. ಆದರೂ ಅವರು ಸ್ವಲ್ಪವೂ ಮುಚ್ಚುಮರೆಯಿಲ್ಲದೆ ತುಂಬಾ ಸರಳವಾಗಿ ಉತ್ತರಿಸಿದರು. ಅಧಿಕ ಸಂಖ್ಯೆಯಲ್ಲಿ ಶಿಷ್ಯರನ್ನು ಸ್ವೀಕರಿಸಬೇಡ ಅಂತ ಶ್ರೀರಾಮಕೃಷ್ಣರೇನೂ ನನಗೆ ಹೇಳಲಿಲ್ಲ. ಅವರು ನನಗೆ ಎಷ್ಟೋ ವಿಷಯಗಳನ್ನೆಲ್ಲ ತಿಳಿಸಿಕೊಟ್ಟಿದ್ದರು. ಅವರಿಗೆ ಹಾಗೇನಾದರೂ ಅನ್ನಿಸಿದರೆ ಇದನ್ನೂ ಹೇಳುತ್ತಿರಲಿಲ್ಲವೇ? ನೋಡು, ನಾನು ಎಲ್ಲ ಹೊಣೆಯನ್ನೂ ಶ್ರೀರಾಮಕೃಷ್ಣರಿಗೆ ಬಿಟ್ಟುಕೊಟ್ಟು ಪ್ರತಿದಿನ ಅವರನ್ನು ಪ್ರಾರ್ಥಿಸಿಕೊಳ್ಳುತ್ತೇನೆ. ಹೇ ಪ್ರಭು, ಯಾರ್ಯಾರು ಎಲ್ಲೆಲ್ಲೇ ಇರಲಿ ಅವರೆಲ್ಲರನ್ನೂ ನೀನು ಸಂರಕ್ಷಿಸಬೇಕು ಅಂತ. ಅಷ್ಟೇ ಅಲ್ಲ, ನಾನು ಉಪದೇಶ ಮಾಡುವ ಈ ಮಂತ್ರಗಳಾದರೂ ನನಗೆ ಶ್ರೀರಾಮಕೃಷ್ಣರಿಂದಲೇ ಬಂದವುಗಳು ಮತ್ತು ಅವೆಲ್ಲ ಸಿದ್ಧ ಮಂತ್ರಗಳು. ಮಂತ್ರವೆಂಬುದು ಸ್ವಯಂ ಶಕ್ತಿಯುತ. ಅದರಲ್ಲೂ ಸಿದ್ಧ ಮಂತ್ರಗಳೆಂದರೆ ಅದಾಗಲೇ ಅಸಂಖ್ಯಾತ ಸಾಧಕರು ನಿರಂತರ ಜಪಿಸಿ ಆಯಾ ಮಂತ್ರದ ದೇವತೆಗಳನ್ನು ಪ್ರತ್ಯಕ್ಷೀಕರಿಸಿಕೊಳ್ಳಲಾಗಿರುವಂತಹ ಮಂತ್ರಗಳು. ಇದನ್ನು ಯಾರು ಜಪಿಸಿದರೂ ಕೂಡ ಸಿದ್ಧಿಯಾಗುವುದು ಖಂಡಿತ. ಇನ್ನು ಅವನ್ನು ಗುರುವಿನ ಮೂಲಕ ಪಡೆದುಕೊಂಡವರಿಗಂತೂ ಉದ್ಧಾರ ಕಟ್ಟಿಟ್ಟದ್ದು. ಆದ್ದರಿಂದ ಶಿಷ್ಯನ ಮಂಗಳವೆಂಬುದು ಗುರು ಆತನನ್ನು ನೆನಪಿಟ್ಟುಕೊಂಡಿರುತ್ತಾನೋ ಇಲ್ಲವೋ ಎನ್ನುವುದನ್ನು ಅವಲಂಬಿಸಿರುವುದಿಲ್ಲ ಎನ್ನುವುದು ಶ್ರೀಮಾತೆಯವರ ಇಂಗಿತ. ಇನ್ನೊಂದು ಸಲ ಅವರು ಮಂತ್ರದ ಶಕ್ತಿ, ಪಾಪ ಸ್ವೀಕಾರ ಇವುಗಳ ಬಗ್ಗೆ ಮಾತನಾಡುತ್ತಾ ಹೇಳುತ್ತಾರೆ, ಮಂತ್ರದೀಕ್ಷೆ ಕೊಡುವಾಗ ಗುರು ಶಿಷ್ಯರಲ್ಲಿ ಪರಸ್ಪರ ಶಕ್ತಿ ವಿನಿಮಯವಾಗುತ್ತದೆ. ಮಂತ್ರದೀಕ್ಷೆ ಕೊಟ್ಟಾಗ ಶಿಷ್ಯನ ಪಾಪವನ್ನು ಗುರು ಸ್ವೀಕರಿಸಬೇಕಾಗುತ್ತದೆ. ಆದ್ದರಿಂದಲೇ ಆ ಗುರುವಿನ ಪರಮ ಪರಿಶುದ್ಧ ಶರೀರವೂ ಕೂಡ ಕಾಯಿಲೆಯಿಂದ ನರಳಬೇಕಾಗುತ್ತದೆ. ಗುರುವಾಗುವುದು ಬಹಳ ಕಷ್ಟದ ಕೆಲಸವಪ್ಪ. ಶಿಷ್ಯನೇನಾದರೂ ಪಾಪ ಕಾರ್ಯ ಮಾಡಿದಲ್ಲಿ ಅದರ ಪಾಲು ಗುರುವಿಗೊಂದಿಷ್ಟು ಬಂದೇ ಬರುತ್ತದೆ. ಹಾಗೆಯೇ ಶಿಷ್ಯನಾದವನು ಪುಣ್ಯ ಕಾರ್ಯ ಮಾಡಿದಲ್ಲಿ ಗುರುವಿಗೂ ಅದರಿಂದ ಉಪಕಾರವಾಗುವುದುಂಟು. ಶ್ರೀಮಾತೆಯವರು ಹೇಳಿದ ಈ ವಿಷಯಗಳೆಲ್ಲ ಲೋಕದ ಸಾಮಾನ್ಯ ಜನರಿಗೆ ಅರಿವಿಗೆ ಬರುವುದು ಕಷ್ಟವೇ ಸರಿ. ಆದರೆ ನಮ್ಮ ಸುತ್ತಮುತ್ತಲೇ ಅಲ್ಲಲ್ಲಿ ಕಾಣಸಿಗುವ ಪುಣ್ಯಜೀವಿಗಳು ತಮ್ಮ ತಮ್ಮ ಪುಣ್ಯ ಕರ್ಮಗಳ ಫಲವಾದ ಮಾನಸಿಕ ಶಾಂತಿಯನ್ನು ಹಾಗೂ ಶಾರೀರಿಕ ಆರೋಗ್ಯವನ್ನು ಅನುಭವಿಸುತ್ತಿರುವುದನ್ನು ನಾವು ಗಮನಿಸಬಹುದು. ಹಾಗೆಯೇ ಪಾಪ ಕಾರ್ಯದಲ್ಲಿ ನಿಷ್ಣಾತರಾದ ಪಾಪಿಷ್ಟ ಮನಸ್ಸಿನವರು ಮಾನಸಿಕ ಅಶಾಂತಿಯನ್ನು ಹಾಗೂ ಘೋರವಾದ ರೋಗಗಳನ್ನು ಅನುಭವಿಸುತ್ತಿರುವುದನ್ನು ಕಾಣಬಹುದು.
ಈ ಪಾಪಿಷ್ಟರ ಪಾಪಾನಲವೆನ್ನುವುದು ಸ್ವಯಂ ಅವರನ್ನೂ ಸುಡುವುದಲ್ಲದೆ ಅವರ ಸಂಪರ್ಕಕ್ಕೆ ಬಂದವರನ್ನೂ ಸುಡುತ್ತದೆ. ಆದ್ದರಿಂದಲೇ ಭಕ್ತಿಶಾಸ್ತ್ರಗಳಲ್ಲಿ ಹೇಳಿರುವ ಹಲವಾರು ನಿಷೇಧಗಳಲ್ಲಿ ಪಾಪ ಬುದ್ಧಿಯವರು ಮಾಡಿದುದನ್ನಾಗಲಿ ಬಡಿಸಿದುದನ್ನಾಗಲಿ ತಿನ್ನಬಾರದು ಎನ್ನುವುದೂ ಒಂದು. ಶ್ರೀರಾಮಕೃಷ್ಣರು ಹೇಳುತ್ತಾರೆ, ಪಾಪಿಯಾದವನು ಕುಳಿತ ಜಾಗದಲ್ಲಿ 6 ಅಡಿ ಆಳದವರೆಗೂ ಅವನ ಪಾಪದ ಸೋಂಕು ಹಾಗೆಯೇ ಇರುತ್ತದೆ. ಆದ್ದರಿಂದ ಅವನು ಕುಳಿತ ಜಾಗವನ್ನು ಗಂಗಾ ಜಲದಿಂದ ಮೇಲೆ ಮೇಲೆ ತೊಳೆದರೂ ಆಳಕ್ಕಿಳಿದ ಪಾಪದ ಸೋಂಕು ಹಾಗೆಯೇ ಇರುತ್ತದೆ. ವಿಷಯ ಹೀಗಿರುವಾಗ ಶಿಷ್ಯನಿಂದ ಗುರುವಿನ ಶರೀರಕ್ಕೆ ಪಾಪದೋಷ ಹರಿದು ಬರುವುದರಲ್ಲಿ ಮತ್ತು ಗುರುವಿನ ಶರೀರಕ್ಕೆ ಯಾತನೆಯಾಗುವುದರಲ್ಲಿ ಆಶ್ಚರ್ಯವೇನಿದೆ?